ನಿಜಕ್ಕೂ ಇದೊಂದು ಮನ ಕಲಕುವ ಸನ್ನಿವೇಶ. ಎಂಥವರ ಹೊಟ್ಟೆಯಾದರೂ ಚುರ್ರೆನ್ನದಿರದು. ಹೆತ್ತ ತಾಯಿ ದೇವರಿಗೆ ಸಮಾನ. ಆಕೆಗಾಗಿ ಮಕ್ಕಳು ಪ್ರಾಣ ಕೊಡೋದಕ್ಕೂ ಹೇಸೋದಿಲ್ಲ. ಆದರೆ ಇಲ್ಲೊಬ್ಬಳು ತಾಯಿ ಇದ್ದಾಳೆ. ಒಂದಲ್ಲ ಎರಡಲ್ಲ, ಏಳು ಮಕ್ಕಳಿಗೆ ಜನ್ಮ ನೀಡಿದ ಮಹಾತಾಯಿ. ಮಕ್ಕಳನ್ನ ಹೆತ್ತು ಹೊತ್ತು ಸಾಕಿ ಸಲಹಿ ಮುದ್ದಿನಿಂದ ಲಾಲನೆ ಪಾಲನೆ ಮಾಡಿದ್ಲು. ಆದರೆ ವೃದ್ಧಾಪ್ಯದ ಸಮಯದಲ್ಲಿ ಆಕೆ ಸೇರಿದ್ದು ಅನಾಥಾಶ್ರಮವನ್ನ. ಮಾತ್ರವಲ್ಲ, ಕೊನೆಯುಸಿರೆಳೆದಾಗಲೂ ಆಕೆಯ ಮುಖವನ್ನ ನೋಡಲು ಮಕ್ಕಳು ಬಂದಿಲ್ಲ ಅನ್ನೋದು ಖೇದಕರ ಸಂಗತಿ. ಇಂತಹ ಘಟನೆ ನಡೆದಿರೋದು ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿಯಲ್ಲಿ. ಈ ತಾಯಿಗೆ ತೊಂಬತ್ತು ವರ್ಷವಾಗಿದ್ದು ವೃದ್ಧಾಪ್ಯದ ಕಿರಿಕಿರಿಯಿಂದ ಮಕ್ಕಳಿಗೆ ಬೇಡವಾಗಿ ಅನಾಥಾಶ್ರಮ ಸೇರಿದ್ರು. ಇವರ ಹೆಸರು ಲಕ್ಷ್ಮೀ ಹೆಗಡೆ. ಹೃದಯಾಘಾತದಿಂದ ರವಿವಾರ ಬಾರದ ಲೋಕಕ್ಕೆ ತೆರಳಿದ್ರು. ಅವರಿಗೆ ಏಳು ಮಕ್ಕಳಿದ್ರೂ ಯಾರೂ ಅಂತಿಮ ಕಾರ್ಯಕ್ಕೆ ಆಗಮಿಸದ ಕಾರಣ ಅನಾಥಾಶ್ರಮದವರೇ ಕಾರ್ಯವನ್ನ ನೆರವೇರಿಸಿದ ಹೃದಯ ಹಿಂಡುವ ಘಟನೆ ವರದಿಯಾಗಿದೆ. ಉಪ್ಪಿನಂಗಡಿ ಬಳಿಯ ಇಳಂತಿಲದಲ್ಲಿ ಲಕ್ಷ್ಮೀ ಹೆಗಡೆ ಸ್ವಂತ ಮನೆಯನ್ನೂ ಹೊಂದಿದ್ರು. ವೃದ್ಧಾಪ್ಯದಲ್ಲಿ ಮಕ್ಕಳಿಗೆ ಬೇಡವಾಗಿ ಅಸಹಾಯಕತೆಗೆ ಸಿಲುಕಿದ ಇವರು ನ್ಯಾಯ ಬಯಸಿ ಪೊಲೀಸ್ ಠಾಣೆಯ ಮೆಟ್ಟಿಲನ್ನು ಏರಿದ್ರು. ಮಕ್ಕಳನ್ನ ಕರೆದು ಹೆತ್ತಮ್ಮನ ರಕ್ಷಣೆಯ ಕರ್ತವ್ಯ ನಿರ್ವಹಿಸಿ ಎಂದು ಮಕ್ಕಳಿಗೆ ಸೂಚಿಸಿದಾಗ ಮಕ್ಕಳಿಂದ ಅಸಹಕಾರ ವ್ಯಕ್ತವಾಗಿತ್ತು ಎನ್ನಲಾಗಿದೆ. ಆ ಬಳಿಕ ಆಗಿನ ಠಾಣಾಧಿಕಾರಿ ನಂದಕುಮಾರ್ ಲಕ್ಷ್ಮೀ ಹೆಗಡೆ ಅವರನ್ನ ಕನ್ಯಾನದ ಭಾರತ್ ಸೇವಾಶ್ರಮಕ್ಕೆ ಸೇರಿಸಿದ್ದರಲ್ಲದೆ ಮಗನ ಸ್ಥಾನದಲ್ಲಿ ನಿಂತು ಆಶ್ರಮಕ್ಕೆ ಆಗಾಗ ಭೇಟಿ ನೀಡಿ ಯೋಗಕ್ಷೇಮವನ್ನು ವಿಚಾರಿಸ್ತಾ ಇದ್ರು. ಲಕ್ಷ್ಮೀ ಹೆಗಡೆ ಉಸಿರು ಚೆಲ್ಲಿದ ಬಳಿಕ ಅಂತಿಮ ವಿಧಿ ನೆರವೇರಿಸಲು ಸಂಬಂಧಿಕರ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿದಾಗ ಯಾವುದೇ ಸ್ಪಂದನೆ ದೊರೆಯಲಿಲ್ಲ. ಆಗ ಅವರ ಬಗ್ಗೆ ಕಾಳಜಿ ವಹಿಸಿದ್ದ ಪೊಲೀಸ್ ಅಧಿಕಾರಿ ನಂದಕುಮಾರ್ ಅವರನ್ನ ಸಂಪರ್ಕಿಸಿದಾಗ ಕರ್ತವ್ಯದ ಕಾರಣಕ್ಕೆ ದೂರದಲ್ಲಿ ಇದ್ದ ಕಾರಣ ಸಕಾಲದಲ್ಲಿ ತಲುಪಲು ಅಸಾಧ್ಯವಾಗಿತ್ತು. ಹೀಗಾಗಿ ಆಶ್ರಮದ ಕ್ರಮದಂತೆ ಅಂತಿಮ ವಿಧಿವಿಧಾನ ಅಲ್ಲಿಯೇ ನೆರವೇರಿಸಲಾಯಿತು. ಈ ಘಟನೆ ಕೇಳುವಾಗ ನಿಜಕ್ಕೂ ಕರುಳು ಕಿತ್ತು ಬರುತ್ತಿದೆ. ಆ ತಾಯಿ ಏಳು ಮಕ್ಕಳನ್ನ ಸಾಕೋದಕ್ಕೆ ಎಷ್ಟು ತ್ಯಾಗ ಮಾಡಿರಬೇಡ, ಎಷ್ಟು ಕಷ್ಟಪಟ್ಟಿರಬೇಡ. ಆದರೆ ಆ ಮಹಾತಾಯಿ ಏನು ಪಾಪ ಮಾಡಿದ್ರೋ ಏನೋ. ಇಂತಹ ಘಟನೆ ನಿಜಕ್ಕೂ ಎಲ್ಲೂ ಸಂಭವಿಸಲೇಬಾರ್ದು.